Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ ಫ್ರೆಂಡ್ಸ್. ಬೆಳಗ್ಗೆ ಎದ್ಬಿಟ್ಟು ಕಸ ಗುಡಿಸಿ ರಂಗೋಲಿ ಬಿಡ್ತಾ ಇದ್ದೆ. ಹಾಗೆ ಇದು ಶುಕ್ರವಾರದ ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಚಿಕ್ಕದೊಂದು ರಂಗೋಲಿ ಬಿಟ್ಟು ಪಟ ಪಟ ಅಡುಗೆ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ. ಯಾಕಂದರೆ ನನ್ನ ಮಗಂದು ಎಕ್ಸಾಮ್ ಅಲ್ಲ, ಶುಕ್ರವಾರ ಅಮಾವಾಸ್ಯೆ ಲಾಗ್ ಫ್ರೆಂಡ್ಸ್. ಹಂಗಾಗಿ ಚಿಕ್ಕದೊಂದು ರಂಗೋಲಿ ಬಿಟ್ಟು ಇವಾಗ ನಾನು ನಿಮಗೂ ಕೂಡ ಯಾವ ಥರ ಆಗಿದೆ ಅನ್ನೋದು ಶೇರ್ ಮಾಡಿದ್ರೆ ಆಯ್ತು ಅಂದ್ಕೊಂಡು ಇವಾಗ ರಂಗೋಲಿ ತೋರಿಸ್ತಾ ಇದ್ದೀನಿ ನೋಡಿರಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಲೈಕ್ ಕೊಡ್ತಾ ಇಲ್ಲ, ಪ್ಲೀಸ್ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಇವಾಗ ಅಡುಗೆ ಮನೆಗೆ ಬಂದುಬಿಟ್ಟು ಜಳಕ ಅದು ಮುಗಿಸ್ಕೊಂಡು ಪೂಜೆ ಅದು ಮುಗಿಸ್ಕೊಂಡೆ ಫ್ರೆಂಡ್ಸ. ಮುಗಿಸ್ಕೊಂಡು ನನ್ನ ಮಗನಿಗೆ ಒಂದಿಷ್ಟು ಚಿತ್ರಾನ್ನ, ಒಂದಿಷ್ಟು ಪಾಯಸ ಅದು ಮಾಡಿದ್ರಾಯ್ತು. ಅಮಾವಾಸ್ಯೆ ಕೂಡ ಅಲ್ಲ, ನಮ್ಮ ಕಡೆ ಅಮಾವಾಸ್ಯೆ ದಿನ ಶಾವಿಗೆ ಪಾಯಸ ಅದು ಮಾಡ್ತಾರೆ ಫ್ರೆಂಡ್ಸ್. ಹಂಗಾಗಿ ಬೇಗನೆ ಎದ್ದು ಅವನಿಗೆ ರೆಡಿ ಮಾಡಿ ರೈಸ್ ಮಾಡ್ಕೊಂಡಿದ್ದೆ. ವೈಟ್ ರೈಸ್ ಮಾಡಿ ಅವನಿಗೆ ಟಿಫಿನ್ಗೆ ಇವಾಗ ಚಿತ್ರಾನ್ನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಯಾಕಂದರೆ ಎಕ್ಸಾಮ್ ಇದೆಯಲ್ಲ 10th ಅವನು ಈ ವರ್ಷ, ಹಾಗಾಗಿ ಎಕ್ಸಾಮ್ ಬರಿತಾಯಿದ್ದನು. ಅದಕ್ಕೋಸ್ಕರ ಬೇಗ ಲೇಟ್ ಆಗುತ್ತೆ ಅಂತಂದ್ಬಿಟ್ಟು 9:30ಗೆ 9:20ಗೆ ಹಿಂಗೆ ಅಲ್ಲಿರಬೇಕು. 10 ಓ ಕ್ಲಾಕಿಗೆ ಎಕ್ಸಾಮು. ಹಾಗಾಗಿ ನಾನು ಎದ್ದುಬಿಟ್ಟು ಸ್ನಾನ ಅದು ಮುಗಿಸ್ಕೊಂಡು ಅವನಿಗೆ ಟಿಫಿನ್ ಮಾಡ್ತಾಯಿದ್ದೆ. ಅವನು ಕೂಡ ಸ್ನಾನ ಅದು ಮಾಡಿ ರೆಡಿ ಆಗ್ತಾಯಿದ್ದೆ ಫ್ರೆಂಡ್ಸ್. ನನಗೊಂದು ಸ್ವಲ್ಪ ಮೈ ಹುಷಾರಿಲ್ಲ, ಹಂಗಾಗಿ ನಾನು ಇವತ್ತು ವಿಡಿಯೋ ಚಿಕ್ಕದೊಂದು ವಿಡಿಯೋ ಮಾಡಿ ಬಿಡ್ತಾಯಿದ್ದೀನಿ. ನನಗೂ ಸ್ವಲ್ಪ ಆರಾಮಿಲ್ಲ, ಅದಕ್ಕೋಸ್ಕರ ಅಷ್ಟೇನು ಜಾಸ್ತಿ ವೀಡಿಯೋಸ್ ಹಾಕೋದಾಗ್ತಾಯಿಲ್ಲ. ಪ್ಲೀಸ್ ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ವಿಡಿಯೋವನ್ನು ಶೇರ್ ಮಾಡಿ. ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ ಈ ಥರ ಹಾಕ್ಬಿಟ್ಟು ನಾನು ಒಂದು ಚಿತ್ರಾನ್ನ ಮಾಡಿದ್ದೆ. ಯಾಕಂದರೆ ತುಂಬ ವಿಡಿಯೋಸ್ ಒಳಗೆ ನಾನು ಹಾಕಿದ್ನಲ್ಲ, ಹಂಗಾಗಿ ನಿಮ್ಗೆ ನಾನು ತೋರಿಸ್ಲಿಲ್ಲ ಫ್ರೆಂಡ್ಸ್. ಹಂಗಾಗಿ ಇವಾಗ ಹಾಕ್ಕೊಟ್ಟೇನಿ ರೀ. ಅವನು ಊಟ ಮಾಡ್ತಾಯಿದ್ದಾನೆ ರೀ. ಇದು ಒಂದಿಷ್ಟು ಊಟ ಮಾಡ್ಕೊಂಡು ಅವ್ರ ಪಪ್ಪನ ಜೋಡಿ ಹೋಗ್ತಾನೆ ರೀ ಇವಾಗ ಎಕ್ಸಾಮ್ ಬರೆಯೋಕೆ ರೀ. ಹೋಗಿ ಅವ್ರ ಪಪ್ಪ ಬಿಟ್ಟು ಬರ್ತಾರೆ ನೋಡಿ. ನನ್ನ ಪೂಜೆ ಅಮಾವಾಸ್ಯೆದು ಪೂಜೆ ನೋಡಿರಿ, ಅಮಾವಾಸ್ಯೆ ದಿನದ ಪೂಜೆ ಈ ಥರ ಇತ್ತು ನೋಡಿ. ಶಾವಿಗೆ ಅಂತಂದ್ಬಿಟ್ಟು ನಮ್ಮ ಕಡೆ ಮಾಡ್ತಾರೆ ಅಮಾವಾಸ್ಯೆ ದಿನದಂದು, ಅಂದ್ರೆ ಹೊಸ ಶಾವಿಗೆ ಅಂತ ಮಾಡ್ತಾರೆ. ಹಾಗಾಗಿ ನಾನು ಇನ್ನೂ ಶಾವಿಗೆ ಏನೂ ಮಾಡಿಸಿರ್ಲಿಲ್ಲ, ಅಂಗಡಿ ಒಳಗೆ ತಂದಿರೋದು ಶಾವಿಗೆ ಮಾಡಿ ಈಗ ದೇವರಿಗೆ ಪೂಜೆ ಅದು ಮಾಡಿ ನೈವೇದ್ಯ ಇಟ್ಟೀನಿ ರೀ ಫ್ರೆಂಡ್ಸ. ನೋಡಿ ಈ ಥರ ಇತ್ತು ನನ್ಗೆ ಅಮಾವಾಸ್ಯೆಲೋಗ ಹಾಕಿ ಒಂದು ಸೈಡಲ್ಲಿ ಬೇಳೆಗೆ ಹಾಕಿದ್ದೆ ಸಾಂಬಾರ್ಗೆ. ಇದು ನಾನು ಸ್ವಲ್ಪ ಚಿಕ್ಕದೇ ಸ್ವಲ್ಪ ಇದರೊಳಗೆ ಮಾಡಿದ್ದೆ, ಯಾಕಂದರೆ ಆಮೇಲೆ ಗಟ್ಟಿಯಾಗಿಬಿಡುತ್ತೆ ಅಂತಂದ್ಬಿಟ್ಟು. ಬೇಕಾದರೆ ಇನ್ನೂ ಹೆಚ್ಚಿಗೆ ಮಾಡಿದ್ರಾಯಿತು, ಅವರು ತಿನ್ನಬೇಕಾದ್ರೆ ಅವಾಗ ಮಾಡಿಕೊಟ್ರಾಯ್ತು ಅಂತಂದ್ಬಿಟ್ಟು. ನೋಡಿರಿ ಇವಾಗ ಅವನು ಕೂಡ ಸ್ವಲ್ಪನೇ ತಿಂದು ಹೋದನು, ಜಾಸ್ತಿ ಒಲ್ಲಮ್ಮ ಅಂತ ಅಂದ್ಬಿಟ್ಟು. ಹಾಲದು ಕಾಯಿಸಿದ್ದೆ ಫ್ರೆಂಡ್ಸ.
ಈತನಿಗೆ ಇನ್ನೂ ಒಂದಿಷ್ಟು ಮಾಡಿದ್ರೆ ಆಯ್ತು. ಆಮೇಲಂತೂ ಶಾವಿಗೆ ಹುರಿದು ಬಿಟ್ಟು ಇಟ್ಟೇನಿ ರೀ. ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು. ಇಷ್ಟೆಲ್ಲ ಅದು ನೋಡಿ ಫ್ರೆಂಡ್ಸ್ ಇವತ್ತಿನ.